ಈ ರಸ್ತೆಗಿಲ್ಲವೇ ಮುಕ್ತಿ,,, ಕುಕನೂರು ಪಟ್ಟಣದಿಂದ ಜವಳಕ್ಕೆ ಸಂಪರ್ಕ ಕಲ್ಪಿಸುವ ಏಕೈಕ ಮಾರ್ಗ,,, ಕುಕನೂರು ಪಟ್ಟಣವು ಸುಮಾರು 40ರಿಂದ 50 ಸಾವಿರ ಜನಸಂಖ್ಯೆ ಗಡಿ ಹತ್ತಿರವಿದ್ದು, ತಾಲೂಕು ಕೇಂದ್ರವಾದರೂ ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ರಸ್ತೆ ಕಥೆಗೆ ಮುಕ್ತಿ ಯಾವಾಗ ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇದು ಕುಕನೂರು ಪಟ್ಟಣದ ಬಸ್ ನಿಲ್ದಾಣದ ಮುಖ್ಯ ವೃತ್ತದಿಂದ ಜವಳಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯ ಕತೆ. ಸುಮಾರು 15 ವರ್ಷಗಳಿಂದ ಈ ರಸ್ತೆ ಅರೆಬರೆ ಕಾಮಗಾರಿಯಾಗಿದ್ದು, ಜವಳಕ್ಕೆ ಸಂಪರ್ಕ ಕಲ್ಪಿಸಲು ಇದೊಂದೇ ನೇರ ಮಾರ್ಗವಾಗಿದ್ದು, ಪಾದಾಚಾರಿಗಳು ಹಾಗೂ ವಾಹನ ಸವಾರರಿಗೆ ತುಂಬಾ ತಲೆ ಬಿಸಿ ಉಂಟು ಮಾಡಿದೆ. ಹೌದು, ಈ ಜವಳ ಕಾಲೋನಿಯು ಸರ್ಕಾರ ನೀಡಿರುವ ಬಡ ವಸತಿ ಪ್ರದೇಶವಾಗಿದ್ದು, ಇಲ್ಲಿ ನೂರಾರು ಕುಟುಂಬಗಳು ವಾಸ ಮಾಡ್ತಾ ಇವೆ. ಇಲ್ಲಿರುವ ಕುಟುಂಬಗಳು ವಾಸ ಮಾಡ್ತಾ ಇದ್ದು, ಇಲ್ಲಿರುವ ಕುಟುಂಬಗಳ ವಿದ್ಯಾರ್ಥಿಗಳು, ರೋಗಿಗಳು, ಗರ್ಭಿಣಿ ಸ್ತ್ರೀಯರು ಈ ರಸ್ತೆಯ ಮೂಲಕವೇ ಪ್ರತಿನಿತ್ಯ ಸಂಚಾರ ಮಾಡಬೇಕು. ಆದರೆ ಅವರು ಸಂಚಾರ ಮಾಡುವುದಕ್ಕೆ ಸುಗಮ ಮಾರ್ಗವಿಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಇಲ್ಲಿನ ನಿವಾಸಿಗಳು ಮಾತನಾಡಿದ್ದಾರೆ. ನಾವು ಸುಮಾರು ವರ್ಷಗಳಿಂದಲೂ ಸಾಕಷ್ಟು ಬಾರಿ ಪಟ್ಟಣ ಪಂಚಾಯಿತಿಗೆ ಹಾಗೂ ವಾರ್ಡ್ನ ಸದಸ್ಯರಿಗೆ, ಶಾಸಕರಿಗೆ ತಿಳಿಸಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಅವರ ನಿರ್ಲಕ್ಷ್ಯತನದಿಂದ ನಾವೆಲ್ಲರೂ ಪರದಾಡ್ತಾ ಇದ್ದೇವೆ ಅಂತ ತಮ್ಮ ಅಳಲನ್ನು ತೋಡಿಕೊಂಡ್ರು. ಮಳೆಗಾಲದಲ್ಲಿ ರಸ್ತೆಯ ಮೂಲಕ ಚಲಿಸಬೇಕಂದ್ರೆ ಮಾರುದ್ದದ ಗುಂಡಿಗಳು ಬಿದ್ದು ನೀರು ತುಂಬಿಕೊಂಡು ರಸ್ತೆ ಆಗಿರ್ತವೆ. ಇನ್ನು ತಿಳಿಯದೆ ಕೆಲವರು ಆ ಗುಂಡಿಯಲ್ಲಿ ಬಿದ್ದು ಗಾಯವನ್ನ ಮಾಡಿಕೊಂಡಿದ್ದಾರೆ. ಇನ್ನು ರಸ್ತೆಯನ್ನು ಸರಿಪಡಿಸಿ ಡಾಂಬರೀಕರಣ ಮಾಡಿ ಸುಗಮ ಸಂಚಾರ ಮಾಡಲು ಇರುವ ಅಡ್ಡಿ ಆತಂಕಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಕಲ್ಪಿಸಲು ಸ್ಥಳೀಯ ಆಡಳಿತ ಹಾಗೂ ಶಾಸಕರು ಗಮನ ಹರಿಸಬೇಕು ಎನ್ನುವುದು ಪ್ರಜ್ಞಾವಂತರ ಅಂಬೋಣವಾಗಿದೆ. ಈ ರಸ್ತೆಗೆ ಹೊಂದಿಕೊಂಡಂತೆ ಕೆಇಬಿ ಕಚೇರಿದ್ದು ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಹಕರು ತಮ್ಮ ದೈನಂದಿನ ಕಾರ್ಯಗಳಿಗೆ ಪ್ರತಿದಿನ ನೂರಾರು ಗ್ರಾಹಕರು ಈ ರಸ್ತೆಯಲ್ಲಿ ಓಡಾಡ್ತಾರೆ. ಅದಲ್ಲದೆ ಈ ರಸ್ತೆಗೆ ಹೊಂದಿಕೊಂಡು ಹರಿಯುವ ಗ್ರಾಮದ ಚರಂಡಿ ಕಲುಷಿತ ನೀರಿನಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಇದ್ದು, ಪೈಪ್ ಒಡೆದು ಕಲುಷಿತ ನೀರಿನೊಂದಿಗೆ ಮನೆಗಳಿಗೆ ನೀರು ಪೂರೈಕೆ ಆಗ್ತಾ ಇದ್ರೂ ಕೂಡ ಪಟ್ಟಣ ಪಂಚಾಯಿತಿ ನಿರ್ಲಕ್ಷ್ಯ ವಹಿಸ್ತಾ ಇದೆ ಅಂತ ವಾರ್ಡಿನ ನಿವಾಸಿಗಳು ಆರೋಪಿಸಿದ್ದಾರೆ. ಇನ್ನು ನಿಂತ ಚರಂಡಿ ನೀರಲ್ಲಿ ಹಂದಿ ನಾಯಿಗಳು ಓಡಾಡುವುದರಿಂದ ಕೆಸರು, ಕಸ, ಮಲಿನ ನೀರು ನಿಂತು ಸೊಳ್ಳೆಗಳು ಉತ್ಪತ್ತಿ ಕೇಂದ್ರವಾಗ್ತಾ ಇದೆ. ಮುಳ್ಳು ಕಂಟಿ ಗಿಡಗಳಿಂದ ಬೆಳೆದು ಅರಣ್ಯದಂತೆ ಗೋಚರಿಸ್ತಾ ಇದೆ. ಇದರಿಂದ ಸುತ್ತಮುತ್ತಲಿನ ನಿವಾಸಿಗಳು ಕಾಲರಾ, ಮಲೇರಿಯಾ ರೋಗದ ಭೀತಿಯಿಂದ ಬಳಲ್ತಾ ಇದ್ದು, ಚರಂಡಿಯ ಮೇಲಿನ ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡಬೇಕು. ಮುಳ್ಳು ಕಂಟಿಗಳನ್ನು ತೆರವುಗೊಳಿಸಿ ಸಾರ್ವಜನಿಕ ಸಂಚಾರಕ್ಕೆ ಸುಗಮ ಮಾರ್ಗ ಕಲ್ಪಿಸಲು ಸಂಬಂಧಿಸಿದ ಅಧಿಕಾರಿಗಳು, ಶಾಸಕರು ಮುಂದಾಗಬೇಕು. ಇಲ್ಲದೇ ಇದ್ರೆ ಹೋರಾಟದ ಹಾದಿ ಹಿಡಿಯಬೇಕಾಗುತ್ತದೆ ಅಂತ ವಾರ್ಡ್ನ ನಿವಾಸಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ. ವರದಿ: ಪಂಚಯ್ಯ ಹಿರೇಮಠ್.
ನೋಡ್ರಿ, ಇದು ಜಾಗ ಎಲ್ಲ ಎಷ್ಟು ತೊಂದರೆ ಆಗಿದೆ. ರೋಗ ರುಜಿನಗಳು ಬರ್ತಾ ಇದೆ. ವಯಸ್ಸಾದವರಿಗೆ ಎಲ್ಲ ಮಹಿಳೆಯರಿಗೆ ಭಾಳ ತೊಂದರೆ ಆಗ್ತಿದೆ ಅಡ್ಡಾಡೋಕ್ಕೆ. ಮಳೆ ಆದರೆ ಅಡ್ಡಾಡೋಕ್ಕಾಗ್ತಾ ಇಲ್ಲ. ಇದು ಹೇಳಿ 10 ವರ್ಷ ಆಯ್ತು. ನಾವೆಲ್ಲರಿಗೂ ಶಾಸಕರಿಗೆ ಹೇಳ್ದಾಯ್ತು, ಪಟ್ಟಣ ಪಂಚಾಯತಿಗೆ ಹೇಳಿದ್ದಾಯ್ತು, ಇನ್ನೂ ಕ್ರಮ ತೊಗೊತಾ ಇಲ್ಲ. ನಾವೇನು ಮಾಡೋಕು? ಮುಂದೆ ಹೋರಾಟ ಮಾಡಿ ಸಾರ್ವಜನಿಕರು ಇದು ಮುಂದಿನ ಕ್ರಮ ತೊಗೊಳಿಲ್ಲ ಅಂದರೆ ನಾವು DC ಅವ್ರಿಗೆ ಹೋಗ್ತೀವಿ. ಇಡೀ ಊರು ನೀರು ಇಲ್ಲೇ ಹರಿತಾ ಇದೆ. ಈ ಸೊಳ್ಳೆಗಳು ಹೆಚ್ಚಾಗ್ತಿದೆ, ಈ ರೋಗಗಳದ್ದು ಭಾಳ ಇದೆ, ಜ್ವರಗಳು, ಡೆಂಗಿ ಜ್ವರ ಬರ್ತಾ ಇದೆ. ಇಡೀ ಊರೇ ನೀರು ಇಲ್ಲಿ ಬರ್ತಾ ಇದೆ. ಪೊಲೀಸ್ ಕ್ವಾರ್ಟರ್ಸ್ ಇದೆ, ಮನೆಗಳಿವೆ. ಇದಕ್ಕೆ ಕಾರಣ ತಿಳಿಸ್ಕೊಡಿ. ಈ ಪಟ್ಟಣ ಪಂಚಾಯತಿಯವರು ಬಂದು ಇದನ್ನು ಬಗೆಹರಿಸಬೇಕು. ಇದು ಕಾರಣ ಏನು ಅದನ್ನು ನಮಗೆ ತಿಳಿಸ್ಬೇಕು. ಸ್ವಚ್ಛತೆ ಯಾಕೆ ಆಗ್ತಾ ಇಲ್ಲ ಅನ್ನೋದು ನಮಗೆ.
ಈ ರಸ್ತೆಯ ಕಾರಣದಿಂದ ಎಲ್ಲ ಸಣ್ಣ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು ಎಲ್ಲ ಓಡೋಕ್ಕೆ ಭಾಳ ತೊಂದರೆ ಆಗ್ತಿದೆ. ಇದು ಗಾಡಿ ಹೋಗ್ತಾ ಇಲ್ಲ. ಇದರ ಇರೋದಕ್ಕೆ ಭಾಳ ತ್ರಾಸಾಗ್ತದೆ. ಇದೆಲ್ಲ ಜ್ವರಗಳು ಬರುತ್ತೆ, ಹೆಚ್ಚಾಗ್ತಾ ಇದೆ. ಇವೆಲ್ಲ ಮುಳ್ಳುಗಡ್ಡೆ ಗಿಡ ಗಂಟೆಯಿಂದ ಸೊಳ್ಳೆ ಜಾಸ್ತಿ ಆಗ್ತಾ ಇದ್ದಾವೆ. ಅದನ್ನ ಗೌರ್ಮೆಂಟ್ ಪಟ್ಟಣ ಪಂಚಾಯತಿಯವ್ರು ಯಾರು ಇದನ್ನು ದರ್ಕಾರ್ಕ ಗಮನಕ್ಕೆ ತಗೋವಲ್ರು. ಈ ಕಾರಣದಿಂದಾಗಿ ಎಲ್ಲಿ ಹೋಗಿರ್ಬೇಕನ್ನೋದು ತಿಳಿತಾ ಇಲ್ಲ. ಈ ಒಂದು ಪಂಚಾಯತಿಗೆ ಹೋಗಿ ಮುಖರ್ಜಿ ಕೊಟ್ಟು ಬಂದ್ರೂ ಇದು ಸರಿಯಾಗಿ ದಾರಿ ಇದು ಮಾಡ್ತಾ ಇಲ್ಲ ಅವರು. ಶಾಸಕರಿಗೆ ಹೇಳಿದ್ವಿ, ಹೇಳಿ ಒಂದು 4 ಸಲ ಹೇಳಿದ್ವಿ. ಶಾಸಕರು ಭೇಟಿಯಾಗಿ ಬಂದಿದ್ವಿ. ಈ ಕಾರಣಕ್ಕಾಗಿ ಶಾಸಕರು ಅದನ್ನೇನು ಗಮನಕ್ಕೆ ತಗೋವಲ್ರು. ಇದು ಏನು ಮಾಡ್ಬೇಕಂದ್ರೆ ತಿಳಿತಾ ಇಲ್ಲ. ಒಟ್ಟು ಕುಕನೂರು ತಾಲೂಕು ಏನಿದೆಯಲ್ಲ, ಇಡೀ ಕುಕನೂರು ತಾಲೂಕು ನೀರು ಇಲ್ಲಿ ಹರಿತಾ ಇದೆ ಜವಳ ರಸ್ತೆಯಲ್ಲಿ. ಅದಕ್ಕೆ ಗಟ್ರ ಸರಿಯಾಗಿ ಇಲ್ಲ, ಸೊಳ್ಳೆ ಸಿಕ್ಕಾಪಟ್ಟೆ, ಸ್ವಚ್ಛತೆ ಸರಿಯಾಗಿಲ್ಲ, ಸೊಳ್ಳೆ ಜಾಸ್ತಿ. ಹೇಳಿ ಹೇಳಬೇಕು ರಗಡೆ ಆಗಿಬಿಡುತ್ತೆ ಅವ್ರಿಗೆ. ಪಂಚಾಯತಿಗೆ ಹೋಗಿ ಮೂರು ಮೂರು ಸಲ ಹೋಗಿ ಬಂದ್ವಿ. ಅವರು ಮೆಂಬರ್ ಕೂಡ ಅವರು ಏನು ಅದಕ್ಕೆ ಸ್ಪಂದನೆ ತೋರಿಸವಲ್ರು. ಇದು ನೋಡ್ರಿ, ಇದು ರಸ್ತೆ ನೋಡ್ರಿ, ಇದು ಮುಳ್ಳು ಕಂಟಿಗಳು ಹಾಗೆ ಇದಾವು. ಇದರಿಂದ ಸೊಳ್ಳೆ ಜಾಸ್ತಿ ಆಗ್ತವೆ, ಕೊರೋನಾ ಬರ್ತಾಯಿದೆ. ಇದು ಎಲ್ಲಿಂದ ನಮ್ಮ ಈಗ ನಮ್ಮ ಹುಡುಗರೆಲ್ಲ ಜ್ವರ ಬಂದು, ಡೆಂಗಿ ಜ್ವರ ಬಂದು ಮಲ್ಕೊಂಬಿಟ್ಟಾರೆ ಮನ್ಯಾಗ. ಹೆಂಗೆ ಮಾಡ್ಬೇಕು ಅದಕ್ಕೆ? ಗೌರ್ಮೆಂಟಿಗೆ ಹೋಗಿ ಎಷ್ಟು ಸಲ ಹೇಳಿ ಬಂದ್ರೂ ಅವರು ತಗೊತಾ ಇಲ್ಲ ಕೈ ಹಾಕಿದ್ನ. ಮಾಡ್ಬೇಕಂತ ತಿಳಿತಾ ಇಲ್ಲ ನಮಗಿದು. ಈ.